ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ನಾವು ಈ ಹಿಂದೆ ಕವರ್ ಮಾಡಿದ್ದಂತ ಒಂದು ಇನ್ವೆಸ್ಟ್ಮೆಂಟ್ ಥೀಮ್ ಅಲ್ಲಿ ಕೆಲಸ ಮಾಡುವಂತ ಒಂದು ಸ್ಟಾಕ್ ಬಗ್ಗೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬಂದಿದೆ. ಆ ನಂತರ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರ್ಯಾಲಿ ಕಂಡು ಬಂದಿದೆ. ಅದರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಆ ಸ್ಟಾಕ್ ಯಾವುದು, ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಆ company long term investment perspective ಅಲ್ಲಿ ನೋಡೋದಾದ್ರೆ ಹೇಗಿದೆ, ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ಈ ಸೆಕ್ಟರ್ ಒಳ್ಳೆ ಪರ್ಫಾರ್ಮ್ ಮಾಡಬಹುದು, ಈ ಸೆಕ್ಟರ್ ಅಲ್ಲಿ ಗ್ರೋತ್ ಇದೆ ಅನ್ನೋ ಕಾರಣಕ್ಕೆ ಒಂದು ವರ್ಷದ ಹಿಂದೆ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಹಾಗೆ just three four months back ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಇನ್ ಕೇಸ್ ಆ ವಿಡಿಯೋ ನೋಡಿ ನೀವು ಕಂಪನಿ ಬಗ್ಗೆ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಖಂಡಿತ ಈಗಾಗಲೇ ಒಳ್ಳೆ ಲಾಭವನ್ನು ಕೂಡ ಗಳಿಸಿರ್ತೀರಿ. ಆ ಕಂಪನಿ ಯಾವ್ದಪ್ಪ ಅಂತ ನೋಡೋದಾದ್ರೆ ಗ್ರಾವಿಟಾ ಇಂಡಿಯಾ ಲಿಮಿಟೆಡ್. ಇವತ್ತು ನೋಡಬಹುದು, ಐದೂವರೆ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಾವು ಫಸ್ಟ್ ಟೈಮ್ ಕವರ್ ಮಾಡಿದಾಗ ಅರೌಂಡ್ ಆರ್ನೂರು ರೂಪಾಯಿ ರೇಂಜ್ ಅಲ್ಲಿ ಇತ್ತು ಈ ಸ್ಟಾಕ್ ಲಾಸ್ಟ್ ಇಯರ್. ಈಗ ಎರಡ್ ಸಾವಿರದ ನೂರ ಐವತ್ತೊಂಬತ್ತಕ್ಕೆ ಬಂದಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದೆ. ಹಾಗೆ ಲಾಸ್ಟ್ ಮೂರ್ ತಿಂಗಳಿಂದ ಕವರ್ ಮಾಡಿದಾಗ ಅರೌಂಡ್ ನೈನ್ ಹಂಡ್ರೆಡ್ ರೇಂಜ್ ಅಲ್ಲಿ ಇತ್ತು. ಸೊ ಭರ್ಜರಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಒನ್ ಇಯರ್ ಹಿಂದೆನೆ ನಾವು ಈ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ವಿ. ಎಸ್ಪೆಷಲಿ ಈ ಥೀಮ್ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅಂತಂದ್ರೆ ಈ ಕಂಪನಿ ಕೆಲಸ ಮಾಡುವಂತ ಇಂಡಸ್ಟ್ರಿ ಏನಿದೆ, ಆ ಇಂಡಸ್ಟ್ರಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅನ್ನೋ ಕಾರಣಕ್ಕೆ ಈ ಸ್ಟಾಕ್ ಅನ್ನ ನಿಮ್ಮ ಮುಂದೆ ತಂದಿದ್ದೆ. ಖಂಡಿತ ನೀವು ಯಾರಾದ್ರೂ ಆ ವಿಡಿಯೋ ನೋಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ನೀವು ಇನ್ ಕೇಸ್ ಏನಾದ್ರೂ ನಂತರ ಸ್ಟಡಿ ಮಾಡಿ ಕಂಪನಿ ಬಗ್ಗೆ ಬೈ ಮಾಡಿದ್ರೆ ಯಾವ ಪ್ರೈಸ್ ಅಲ್ಲಿ ಬೈ ಮಾಡಿದ್ರಿ ಅದನ್ನು ಕೂಡ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಹಾಗೆ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರುವಂತ ನ್ಯೂಸ್ಗೆ ಹೋಗೋದಕ್ಕೆ ಮುಂಚೆ ಕಂಪನಿ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಬಿಸ್ನೆಸ್ ಇಂಡಸ್ಟ್ರಿ ಯಾವುದು, ಅದನ್ನ ನೋಡ್ಕೊಂಡು ಹೋಗೋಣ. ಯಾಕಂದ್ರೆ ಆ ಇಂಡಸ್ಟ್ರಿಗೆ ಸಂಬಂಧಪಟ್ಟಂತೆನೆ ನ್ಯೂಸ್ ಇರೋದು. ಹಾಗಾಗಿ ಕಂಪನಿ ಯಾವ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ಅಂತ ಗೊತ್ತಿದ್ರೆ ಈಸಿ ಆಗುತ್ತೆ ನಮಗೆ ಅರ್ಥ ಮಾಡ್ಕೊಳ್ಳಿಕ್ಕೆ. ಕಂಪನಿಯ ವೆಬ್ಸೈಟ್ಗೆ ಬಂದಿದ್ದೀನಿ. ಕಂಪನಿಯ ವೆಬ್ಸೈಟ್ ಅಲ್ಲಿ ಇಲ್ಲಿ ಸ್ವಲ್ಪ ಕೆಳಗಡೆ ಸ್ಕ್ರಾಲ್ ಮಾಡಿದ್ರೆ ನೋಡಬಹುದು, ಅಬೌಟ್ ಗ್ರಾವಿಟಾ ಅಂತ ಇದೆ. ಇಲ್ಲಿ ನೋಡಬಹುದು, "Gravita has always been a value driven organization. These cherished values continue to direct our business and growth. The company is dedicated to recycling lead and lead products, plastic and aluminium using environmentally friendly processes as well as providing turnkey solutions." ಅಂದ್ರೆ ಈ ಕಂಪನಿ ಕೆಲಸ ಮಾಡೋದು ರೀಸೈಕ್ಲಿಂಗ್ ಬಿಸ್ನೆಸ್ ಅಲ್ಲಿ. ಅದರಲ್ಲೂ ಲೀಡ್ ರೀಸೈಕ್ಲಿಂಗ್, ಲೀಡ್ ಅಥವಾ ಲೆಡ್ ಅಂತ ಪ್ರೊನೌನ್ಸ್ ಮಾಡ್ತಾರೆ, ಪ್ರೊನೌನ್ಸಿಯೇಷನ್ ರಾಂಗ್ ಆಗ್ಬೋದು, ಅದಕ್ಕಾಗಿ ಕ್ಷಮೆ ಇರಲಿ. ಸೊ ಲೆಡ್ ಅಥವಾ ಲೀಡ್ ರೀಸೈಕ್ಲಿಂಗ್ ಮಾಡುತ್ತೆ. ನಂತರ ಪ್ಲಾಸ್ಟಿಕ್ ರೀಸೈಕ್ಲಿಂಗ್ ಇದೆ, ಜೊತೆಗೆ ಅಲ್ಯೂಮಿನಿಯಂ ರೀಸೈಕ್ಲಿಂಗ್ ಕೂಡ ಇದೆ. ಅದರಲ್ಲೂ ಎನ್ವಿರಾನ್ಮೆಂಟಲಿ ಫ್ರೆಂಡ್ಲಿ ಪ್ರೋಸೆಸ್ ಅನ್ನ ಬಳಸಿ ರೀಸೈಕ್ಲಿಂಗ್ ಮಾಡುವಂತ ಕೆಲಸ ಮಾಡುತ್ತೆ. ಹಾಗೆ ಇಲ್ಲಿ ಬಿಸ್ನೆಸ್ ವರ್ಟಿಕಲ್ಸ್ ಗೆ ಬಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಟರ್ನ್ ಕೀ ಸೊಲ್ಯೂಷನ್ಸ್ ಇದೆ, ಕನ್ಸಲ್ಟೆನ್ಸಿ ಇದೆ, ರಾ ಮೆಟೀರಿಯಲ್ ಪ್ರೊಕ್ಯೂರ್ಮೆಂಟ್ ಇದೆ. ಇಲ್ಲಿ ನೋಡಬಹುದು, ಬ್ಯಾಟರಿ ಸ್ಕ್ರಾಪ್ ಬೈಯರ್ ಅಂದ್ರೆ ಲಿಥಿಯಂ ಅಯಾನ್ ರೀಸೈಕ್ಲಿಂಗ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ.
ಸೊ ಇದೇ ಕಾರಣಕ್ಕೆ ನಾನು ಈ ಹಿಂದೆ ಕವರ್ ಮಾಡಿದ್ದು. ಎಸ್ಪೆಷಲಿ ಈ ಬಿಸ್ನೆಸ್ ಸೆಗ್ಮೆಂಟ್ ಫ್ಯೂಚರ್ ಅಲ್ಲಿ ಇಂಪಾರ್ಟೆಂಟ್ ಆಗ್ಬೋದು ಅನ್ನೋ ಕಾರಣಕ್ಕೆ. Aluminium scrap, plastic scrap, rubber scrap, ಇಷ್ಟು ಸೆಗ್ಮೆಂಟ್ ಇದೆ. ಇಷ್ಟನ್ನು ರೀಸೈಕಲ್ ಮಾಡುತ್ತೆ ಕಂಪನಿ. ಸೊ ಈಗ ನಾವು ನ್ಯೂಸ್ ಹೋಗೋಣ, ಈಸಿ ಆಗುತ್ತೆ ನಮ್ಗೆ ಅರ್ಥ ಮಾಡ್ಕೊಳ್ಳಿಕ್ಕೆ. ಈಗ ನೋಡಬಹುದು, Gravita India to reduce its lead business share and expand in new recycling areas. ಕಂಪನಿಯ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಇಲ್ಲಿ ನೋಡಬಹುದು, ನವೀನ್ ಪ್ರಕಾಶ್ ಅವರು ಕಂಪನಿಯ ಬಗ್ಗೆ ಹಲವು ಪಾಯಿಂಟ್ಸ್ ಅನ್ನು ಅವರು ಹೈಲೈಟ್ ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದು ಪಾಯಿಂಟ್ಸ್ ಅನ್ನ ನಾವು ನೋಡೋದಾದ್ರೆ ನೋಡಬಹುದು, Gravita India plans to reduce the share of lead in overall business from eighty eight percent to seventy percent. ಅಂದ್ರೆ ಲೀಡ್ ರೀಸೈಕ್ಲಿಂಗ್ ಏನಿದೆ, ಅದರ market share eighty eight percent ಇದೆ. ಅದನ್ನ ಸೆವೆಂಟಿ ಪರ್ಸೆಂಟ್ ಗೆ ತರುವಂತ ಮಾತನ್ನ ಹೇಳ್ತಿದ್ದಾರೆ. ಅಂದ್ರೆ ಕಡಿಮೆ ಮಾಡ್ ಅಂತ ಮಾತು ಹೇಳ್ತಿದ್ದಾರೆ. ಯಾಕೆ ಅಂತಂದ್ರೆ ನೋಡ್ಬೋದು ನೀವು ಇಲ್ಲಿ, by expanding into rubber, lithium battery and aluminium recycling. ಈ ಮೂರು ಸೆಗ್ಮೆಂಟ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಿದೆ ಕಂಪನಿಯ ಮ್ಯಾನೇಜ್ಮೆಂಟ್. ಯಾಕಂದ್ರೆ ಇಲ್ಲಿ ಗ್ರೋತ್ ಅವಕಾಶಗಳು ಜಾಸ್ತಿ ಇದೆ. ಯಾಕೆ ಅಲ್ಯೂಮಿನಿಯಂ ರೀಸೈಕ್ಲಿಂಗ್ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆ ಲಿಥಿಯಂ ಅಯಾನ್ ಬ್ಯಾಟರೀಸ್ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿದೆ, ಲಿಥಿಯಂ ಒಂದು ಇಂಪಾರ್ಟೆಂಟ್ ಮೆಟೀರಿಯಲ್, ಅದು ರೇರ್ ಮೆಟೀರಿಯಲ್ ಅಂತಾನೆ ಹೇಳ್ಬೋದು. ಹಾಗಾಗಿ ಅದನ್ನ ಸಾಕಷ್ಟು ರೀಸೈಕಲ್ ಮಾಡಿ ಮೆಜಾರಿಟಿ ಬಳಕೆಯನ್ನ ತಪ್ಪಿಸಬೇಕು ಅನ್ನೋದು ಸರ್ಕಾರಗಳ ಆದ್ಯತೆ ಕೂಡ ಆಗಿರುತ್ತೆ, ಕಂಪನಿಗಳ ಆದ್ಯತೆ ಕೂಡ ಆಗಿರುತ್ತೆ. ಯಾಕಂದ್ರೆ ಅದು ಇಂಪೋರ್ಟ್ ಬಿಲ್ ಅನ್ನ ಕಡಿಮೆ ಮಾಡುತ್ತೆ. ಜೊತೆಗೆ ಅಲ್ಯೂಮಿನಿಯಂ ರೀಸೈಕ್ಲಿಂಗ್ ಬಗ್ಗೆ ಯಾಕೆ ಅಂತಂದ್ರೆ, ನೀವು ಇಲ್ಲಿ ನೋಡಬಹುದು, ಒಂದು ಗವರ್ನಮೆಂಟ್ ರೂಲ್ಸ್ ಇದೆ. The government has started that a draft rule will include aluminium, copper and zinc under E P R starting April twenty twenty five. So E P R ಅಂದ್ರೆ ನೋಡ್ಬೋದು ಇಲ್ಲಿ, ಎಕ್ಸ್ಟೆಂಡೆಡ್ ಪ್ರೊಡ್ಯೂಸರ್ ರೆಸ್ಪಾನ್ಸಿಬಿಲಿಟಿ ರೆಗ್ಯುಲೇಷನ್ಸ್. ಸರ್ಕಾರ ಒಂದು ರೆಗ್ಯುಲೇಷನ್ಸ್ ಮಾಡಿದೆ. ಅದೇನಂತಂದ್ರೆ, ಮುಂದಿನ ದಿನಗಳಲ್ಲಿ ಅಂದ್ರೆ ಏಪ್ರಿಲ್ ಟ್ವೆಂಟಿ ಟ್ವೆಂಟಿ ಫೈವ್ ನಿಂದ ಯಾವುದೇ ಅಲ್ಯೂಮಿನಿಯಂ ಪ್ರಾಡಕ್ಟ್ ಬರ್ಬೋದು, ಕಾಪರ್ ಪ್ರಾಡಕ್ಟ್ ಬರ್ಬೋದು ಅಥವಾ ಜಿಂಕ್ ಪ್ರಾಡಕ್ಟ್ ಬರ್ಬೋದು, ಅದರಲ್ಲಿ ರೀಸೈಕಲ್ ಆಗಿರುವಂತ ಫೈವ್ ಪರ್ಸೆಂಟ್ ಮೆಟೀರಿಯಲ್ ಇರಬೇಕು ಅಂತ ರೂಲ್ಸ್ ಮಾಡ್ತಾ ಇದೆ. ನೀವು ಇಲ್ಲಿ ನೋಡಬಹುದು, this rule will require a mandatory five percent of non recycled material content in finished products. ಇದು ಕೂಡ ಅಡ್ವಾಂಟೇಜ್ ಅನ್ನ ತಂದು ಕೊಡುತ್ತೆ. ಹೇಗೆ ಅಂತ ನೀವು ಇಲ್ಲಿ ನೋಡಬಹುದು, this will increase demand of around two lakh ton of lithium from the secondary segment. It will also give value addition for the secondary material as compared to primary material. So altogether, I foresee that this segment will grow with the help of E P R on non-ferrous metal by edging through M C X by launching this derivative of aluminum alloy, Sharma added. Executive Director ಹೇಳಿರುವಂತದ್ದು. ಹಾಗಾಗಿ ನೋಡಬಹುದು, the company plans to increase aluminium recycling capacity seventy thousand to eighty thousand ton over the next two three years. Gravita stock has been one of the top performers in twenty twenty four. ಈ ವರ್ಷದಲ್ಲಿ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕೊಟ್ಟಿದೆ. ಜೊತೆಗೆ ಬ್ರೋಕರೇಜ್ ಫರ್ಮ್ ಮೋತಿಲಾಲ್ ಓಸ್ವಾಲ್ ಅವರು ಕವರೇಜ್ ಕೂಡ ಮಾಡಿದ್ದಾರೆ, ಬೈ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಟಾರ್ಗೆಟ್ ಪ್ರೈಸ್ ನೋಡಬಹುದು, ಎರಡ್ ಸಾವಿರದ ಮುನ್ನೂರ ಐವತ್ತು ಕೂಡ ಅವರು ಕೊಟ್ಟಿದ್ದಾರೆ. ಸೊ ಇವೆಲ್ಲವೂ ಕೂಡ ಸ್ಟಾಕ್ ನ ಒಳ್ಳೆ ಪರ್ಫಾರ್ಮೆನ್ಸ್ ಗೆ ಕಾರಣ ಆಗ್ತಿದ್ದಾವೆ ಅಂತಾನೆ ಹೇಳ್ಬೋದು. ಇದು ಕಂಪನಿಗೆ ಇರುವಂತ ಫ್ಯೂಚರ್. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನಾವು ನೋಡಿದ್ರೆ, ಲಾಸ್ಟ್ ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು, one twenty eight percent up ಆಗಿದೆ. ಹಾಗೆ one year performance one eighty eight percent. ಹಾಗೆ ನೋಡಬಹುದು, ತುಂಬಾ ದಿನ ಡೌನ್ ಪರ್ಫಾರ್ಮೆನ್ಸ್ ಇತ್ತು ಇಲ್ಲಿ. ಒಂದು ವರ್ಷದಲ್ಲಿ one eighty eight percent positive ಇದೆ, ಬಟ್ ಮಧ್ಯೆ ನೋಡಬಹುದು ಮೂವತ್ತೈದು ಪರ್ಸೆಂಟ್ ಡೌನ್ ಕೂಡ ಆಗಿತ್ತು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರು, ಅಂದ್ರೆ ಐದು ತಿಂಗಳು ಐದು ತಿಂಗಳು ಡೌನ್ ಅಲ್ಲೇ ಇತ್ತು ಸ್ಟಾಕ್. ಯಾರು ಈ ಡೌನ್ ಫಾಲ್ ಅನ್ನ ಬಳಸ್ಕೊಂಡು ಬೈ ಮಾಡಿರ್ತಾರೋ ಅವ್ರಿಗೆ ಖಂಡಿತ ಒಳ್ಳೆ ರಿಟರ್ನ್ಸ್ ಈಗಾಗಲೇ ಜನರೇಟ್ ಆಗಿದೆ ನೋಡಬಹುದು. ಹಾಗೆ ನಾವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ತೌಸಂಡ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ಹಾಗೆ ಹಿಂದಿನ ವಿಡಿಯೋ ಇಲ್ಲಿದೆ ನೋಡಬಹುದು, ಆರ್ನೂರ ಹದಿನೆಂಟು ರೂಪಾಯಿ ಇತ್ತು. ಒನ್ ಇಯರ್ ಬ್ಯಾಕ್ ವಿಡಿಯೋ ಇದು ನೋಡ್ಬೋದು, ಜೂನ್ ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಆರ್ನೂರ ಹದಿನೆಂಟು ರೂಪಾಯಲ್ಲಿ ಟ್ರೇಡ್ ಆಗ್ತಾ ಇತ್ತು. ಹಾಗೆ ಇನ್ ಕೇಸ್ ಚಾನಲ್ ಅಲ್ಲಿ ನೀವು ರೀಸೈಕ್ಲಿಂಗ್ ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ಬರುತ್ತೆ ನೋಡ್ಬೋದು, ಒನ್ ಇಯರ್ ಬ್ಯಾಕ್ ವಿಡಿಯೋ ಅದೇ ನನಗೆ ಓಪನ್ ಮಾಡಿದ್ದು. ಹೈ ರಿಸ್ಕ್ ತಗೊಳ್ಳೋರಿಗೆ ಮಾತ್ರ ಈ ನಾಲ್ಕು ಶೇರುಗಳು ಅಂತ ನಾಲ್ಕು ಶೇರುಗಳನ್ನ ಕವರ್ ಮಾಡಿದೆ, ಎಸ್ಪೆಷಲಿ ರೀಸೈಕ್ಲಿಂಗ್ ಬಿಸ್ನೆಸ್ ಅಲ್ಲಿ ಕೆಲಸ ಮಾಡುವಂತವು. ಹಾಗೆ ಮೂರು ತಿಂಗಳು ಮುಂಚೆ ನೀವು ಇಲ್ಲಿ ನೋಡ್ಬೋದು, three months ago high risk high returns ಇರುವಂತಹ ಶೇರುಗಳು ಇಲ್ಲೇ ಕಾಣ್ತಾ ಇದೆ ನೋಡ್ಬೋದು. ಗ್ರಾವಿಟಾ ಇಂಡಿಯಾ ಒಂಬೈನೂರ ಎಪ್ಪತ್ತೇಳು ರೂಪಾಯಿ ಟ್ರೇಡ್ ಆಗ್ತದೆ. ಒಂದ್ಸಲ ಓಪನ್ ಮಾಡೋಣ ಗೆಳೆಯರು, ನೋಡ್ಬೋದು ಒಂಬೈನೂರ ಎಪ್ಪತ್ತೇಳು ರೂಪಾಯಿ ಟ್ರೇಡ್ ಆಗ್ತಿತ್ತು. ಹಾಗೆ ಸಿಕ್ಸ್ ಮಂತ್ಸ್ ಅಲ್ಲಿ six point eight four percent down ಕೂಡ ಇತ್ತು. ಆಗ ಡೇಟ್ ಅನ್ನು ನಾವು ನೋಡೋದಾದ್ರೆ ಇಲ್ಲಿ ನೋಡ್ಬೋದು May first twenty twenty four. So ನಾಲ್ಕು ತಿಂಗಳ ಹಿಂದೆ ಒಂಬೈನೂರ ಎಪ್ಪತ್ತೇಳು ರೂಪಾಯಿ ಟ್ರೇಡ್ ಆಗ್ತಿತ್ತ ಅಂತ ಸ್ಟಾಕ್ ಇವತ್ತು ಎರಡ್ ಸಾವಿರದ ನೂರ ಐವತ್ತೊಂಬತ್ತರಲ್ಲಿ ಟ್ರೇಡ್ ಆಗ್ತಾ ಇದೆ. ಸೊ ಲಾಜಿಕ್ ಇಷ್ಟೇ, ಗ್ರೋತ್ ಅವಕಾಶ ಎಲ್ಲಿದೆ ಅದನ್ನ ತಿಳ್ಕೊಳ್ಬೇಕಾಗ ನಾವು ಅಷ್ಟೇ. ನಾನು ಇವುಗಳನ್ನೆಲ್ಲ ಯಾಕೆ ಕವರ್ ಮಾಡ್ತಿದ್ದೀನಿ ಅಂತಂದ್ರೆ, ಖಂಡಿತ ನಾನು ಕವರ್ ಮಾಡಿದ್ದೆ ಈ ಸ್ಟಾಕ್ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ಬಿಟ್ಟಿದೆ ಅಂತ ತೋರಿಸ್ಕೊಳಕಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಯಾರು ಕೂಡ ಹಂಡ್ರೆಡ್ ಪರ್ಸೆಂಟ್ ಸಕ್ಸೀಡ್ ಆಗೋಕ್ಕಾಗೋದಿಲ್ಲ, ನಾನು ಕೂಡ. ಯಾಕಂದ್ರೆ ನನ್ನ ಪೋರ್ಟ್ಫೋಲಿಯೋದಲ್ಲಿ ಕೂಡ ಹಲವು ಸ್ಟಾಕ್ಗಳು ಇಪ್ಪತ್ತು ಮೂವತ್ತು ಪರ್ಸೆಂಟ್ ನೆಗೆಟಿವ್ ಅಲ್ಲಿ ಇದಾವೆ ಈಗಲೂ ಕೂಡ. ಬಟ್ ಯಾವುದೋ ಒಂದು ಸ್ಟಾಕ್ ಅಥವಾ ಬೇರೆ ನಾಲ್ಕೈದು ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾಗ ಆ ಎಲ್ಲ ನೆಗೆಟಿವ್ ಪರ್ಫಾರ್ಮೆನ್ಸ್ ಪಾಸಿಟಿವ್ ಆಗಿರುತ್ತೆ. ಯಾಕಂದ್ರೆ ಓವರ್ ಆಲ್ ಪೋರ್ಟ್ಫೋಲಿಯೋ ನಮಗೆ ಭರ್ಜರಿ ರಿಟರ್ನ್ಸ್ ಅನ್ನ ಕೊಟ್ಟಿರುತ್ತೆ. ಇಲ್ಲಿ ಲಾಜಿಕ್ ಅನ್ನ ಅರ್ಥ ಮಾಡ್ಕೊಳ್ಬೇಕು ನೀವು ಅಷ್ಟೇ. ಅದಕ್ಕಾಗಿ ನಾನು ಹಿಂದಿನ ವಿಡಿಯೋಗಳನ್ನ ರೆಫರೆನ್ಸ್ ಆಗಿ ತೋರಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡುತ್ತೆ ಇದೆಲ್ಲಾನು ಕೂಡ ನನಗೆ ಇದಕ್ಕಿದಂಗೆ ಮೈಂಡ್ ಅಲ್ಲಿ ಒಳದ್ಬಿಟ್ಟು ಬಂದಿರೋದಲ್ಲ, ನಾನು ಸ್ಟಡಿ ಮಾಡಿದ್ದಕ್ಕೆ ಗೊತ್ತಾಗಿರುವಂತದ್ದು ಯಾವ ಸೆಕ್ಟರ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ. ಸೊ ನೀವು ಕೂಡ ಸ್ಟಡಿ ಮಾಡಿದ್ರೆ ಇಂತಹ ನೂರು ಅಪಾರ್ಚುನಿಟೀಸ್ ಅನ್ನ ತಿಳ್ಕೊಳ್ಬಹುದು, ಅದರಿಂದ ಲಾಭವನ್ನು ಕೂಡ ಗಳಿಸಬಹುದು. ನನ್ನ ಉದ್ದೇಶ ಅಷ್ಟೇ, ಸೆಲ್ಫ್ ರಿಲಯಂಟ್ ಆಗ್ಬೇಕು ಎಲ್ರು. ಎಷ್ಟು ದಿನ ಅಂತ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋಕ್ಕಾಗುತ್ತೆ ಹೇಳಿ? ನಾವು ಸೆಲ್ಫ್ ರಿಲಯಂಟ್ ಆದ್ರೆ ಇಂತಹ ನೂರು ಅವಕಾಶಗಳನ್ನ ನಾವೇ ಕಂಡಿಡ್ಕೊಳ್ಬಹುದು. ನಾನೀಗಾಗಲೇ ಸಾಕಷ್ಟು ಸೆಕ್ಟರ್ ಬಗ್ಗೆ ಕವರ್ ಮಾಡಿದ್ದೀನಿ. Next five years, ten years multi bagger performance ಅನ್ನ ಕೊಡಬಹುದಾಗಿರುವಂತಹ ಸೆಕ್ಟರ್ಸ್ ಬಗ್ಗೆ ಕವರ್ ಮಾಡಿದ್ದೀನಿ. ಹಾಗೆ ಸ್ಟಾಕ್ ಗಳ ಬಗ್ಗೆ ಕೂಡ ಕವರ್ ಮಾಡಿದ್ದೀನಿ. ಆ ಸೆಕ್ಟರ್ ನ ಸ್ಟಡಿ, ಆ ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಖಂಡಿತ ನಿಮಗೂ ಕೂಡ ಈ ತರದ ನೂರು ಅವಕಾಶಗಳು ಸಿಕ್ಕೇ ಸಿಗುತ್ತೆ. ಇನ್ ಕೇಸ್ ನೀವು ನಮ್ಮ ಚಾನಲ್ ಅಲ್ಲಿ ಪ್ಲೇ ಲಿಸ್ಟ್ ಹೋದ್ರೆ ಪ್ಲೇ ಲಿಸ್ಟ್ ಅಲ್ಲಿ ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್ ಅಂತಾನೆ ಸಪರೇಟ್ ಪ್ಲೇ ಲಿಸ್ಟ್ ಇದೆ. ಇದನ್ನ ಈಗಾಗಲೇ ಹಲವು ಸಲ ರಿಪೀಟ್ ಮಾಡಿದ್ದೀನಿ ನಾನು. ಸೊ ಈಸಿ ಆಗ್ಲಿ ವಿಡಿಯೋಗಳನ್ನ ಹುಡ್ಕೋದು ಅಂತಾನೆ ಸಪರೇಟ್ ಪ್ಲೇ ಲಿಸ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ನೋಡಬಹುದು ಫ್ಯೂಚರ್ ಸೆಕ್ಟರ್ಸ್ ಅಂಡ್ ಸ್ಟಾಕ್ಸ್ ಸುಮಾರು ಅರವತ್ತೆಂಟು ವಿಡಿಯೋಗಳಿದಾವೆ. ಈಗ ರೆಕಾರ್ಡ್ ಮಾಡ್ತಿರುವಂತ ವಿಡಿಯೋನು ಕೂಡ ಅದಕ್ಕೆ ಹಾಕ್ತೀನಿ, ಅರವತ್ತೊಂಬತ್ತಾಗುತ್ತೆ. ಅವುಗಳನ್ನ ನೋಡಿ ತಿಳ್ಕೊಳ್ಳಿ, ಎಲ್ಲಿ ಇನ್ನೂ ಅವಕಾಶ ಉಳಿದಿದೆ ಅದನ್ನ ಸ್ಟಡಿ ಮಾಡಿ, ಖಂಡಿತ ಒಳ್ಳೆ ಲಾಭ ಅದೇ ಆಗುತ್ತೆ.
ನಿಮ್ಮ ಸ್ಟಡೀಸ್ ಮೇಲೆ ಭರವಸೆ ಇಡಿ ಅಷ್ಟೇ. ನನ್ನ ಮೇಲೂ ಭರವಸೆ ಇಡಬೇಕಾಗಿಲ್ಲ, ಬೇರೆಯವ್ರ ಮೇಲೂ ಭರವಸೆ ಇಡಬೇಕಾಗಿಲ್ಲ. ನಿಮ್ಮ ಸ್ಟಡೀಸ್ ಮೇಲೆ ಭರವಸೆ ಇಡಿ, ಖಂಡಿತ ನಿಮ್ಗೆ ಒಳ್ಳೆ ಲಾಭ ಆಗುತ್ತೆ. ಹಾಗೆ ಈ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋದಾದ್ರೆ, ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅಂತ ನೋಡೋದಾದ್ರೆ ನಾನೂರ ನಲವತ್ತೆರಡು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಡೇಟಾ ನೋಡಬಹುದು, ಕಂಟಿನ್ಯೂಸ್ ಆಗಿ ಇಂಪ್ರೂವ್ ಆಗ್ತಾ ಇದೆ ರಿಸರ್ವ್ಸ್. ನಂತರ ಶಾರ್ಟ್ ಟರ್ಮ್ ಅಲ್ಲಿ ಎಂಟು ಕೋಟಿ ಸಾಲ ಇದೆ. ಮುಂಚೆ ನೂರ ಆರಿತ್ತು, ಅದನ್ನ ತೊಂಬತ್ತು ಮಾಡಿದ್ರು, ಈಗ ಎಂಟು ಕೋಟಿಗೆ ಬಂದಿದೆ. ಬಹುಶಃ ಮುಂದಿನ ವರ್ಷದಷ್ಟರಲ್ಲಿ ಕಡಿಮೆ ಕೂಡ ಮಾಡಬಹುದು ಅಥವಾ ಝೀರೋ ಕೂಡ ಮಾಡಬಹುದು. ಶಾರ್ಟ್ ಟರ್ಮ್ ಅಲ್ಲಿ ಇನ್ನೂರ ಐವತ್ತೇಳು ಕೋಟಿ ಸಾಲ ಇದೆ. ಕ್ಯಾಶ್ ಅಂಡ್ ಕ್ಯಾಶ್ ಇಕ್ವಿವೆಲೆಂಟ್ಸ್ ಬಂದ್ರೆ ಎರಡು ಕೋಟಿ ಕ್ಯಾಶ್ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ, ಸ್ವಲ್ಪ ಮಟ್ಟಿಗೆ ಸಾಲ ಇದೆ, ಬಟ್ ಕಂಪನಿ ಲಾಭದಲ್ಲಿದ್ರೆ ಅದೇನು ಅಷ್ಟು ಮ್ಯಾಟರ್ ಆಗೋದಿಲ್ಲ. ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಿದರೆ ಎರಡ್ ಸಾವಿರದ ಹದಿಮೂರಿಂದ ಇದೆ ನೋಡಬಹುದು ಡೇಟಾ. ಮುನ್ನೂರ ತೊಂಬತ್ತೆಂಟರಿಂದ ಶುರುವಾಗಿ ಇಲ್ಲೇನು ಅಷ್ಟು ಗ್ರೋತ್ ಇರಲಿಲ್ಲ ಅಪ್ ಟು ಎರಡ್ ಸಾವಿರದ ಹದಿನೇಳರವರೆಗೂ. ಹದಿನೆಂಟರಿಂದ ಸ್ವಲ್ಪ ಇಂಪ್ರೂವ್ಮೆಂಟ್ ಶುರುವಾಯಿತು. ಹದಿನೆಂಟು ಚೆನ್ನಾಗಿತ್ತು, ಹತ್ತೊಂಬತ್ತು, ಇಪ್ಪತ್ತು ನೋಡ್ಬೋದು, ಸಾವಿರದ ನಾನ್ನೂರ ಆಯ್ತು. ಆಮೇಲೆ ಎರಡ್ ಸಾವಿರದ ಇನ್ನೂರು, ಎರಡ್ ಸಾವಿರದ ಎಂಟುನೂರು, ಈಗ ಮೂರ್ ಸಾವಿರದ ನೂರು, ಮೂರ್ ಸಾವಿರದ ಮುನ್ನೂರ ಅರವತ್ತೈದಕ್ಕೆ ಬಂದಿದೆ ಕಂಪನಿಯ ಸೇಲ್ಸ್. ನಂತರ ನೆಟ್ ಪ್ರಾಫಿಟ್ ಬಂದ್ರೆ ಇಲ್ಲಿ ನೋಡಬಹುದು, ಫ್ಲಕ್ಚುಯೇಷನ್ಸ್ ಇತ್ತು ಅಪ್ ಟು ಇಲ್ಲಿವರೆಗೂ. ಅನಂತರ ಎರಡ್ ಸಾವಿರದ ಇಪ್ಪತ್ತ ಸಾರಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ನೋಡೋದು ಹತ್ತೊಂಬತ್ತು, ಮೂವತ್ತೇಳು, ಐವತ್ತೇಳು, ನೂರ ನಲವತ್ತೆಂಟು, ಇನ್ನೂರ ನಾಲ್ಕು, ಇನ್ನೂರ ನಲವತ್ತೆರಡು, ಇನ್ನೂರ ಐವತ್ತೆಂಟು. So last five six years ಅಲ್ಲಿ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಲಾಭವನ್ನ ಹೆಚ್ಚು ಮಾಡ್ಕೊಳ್ತಾನೆ ಹೋಗ್ತಾ ಇದೆ. ರಿಟರ್ನ್ ಆನ್ ಇಕ್ವಿಟಿ ಬಂದ್ರೆ ತುಂಬಾ ಚೆನ್ನಾಗಿದೆ, more than thirty. C A G R ತುಂಬಾ ಚೆನ್ನಾಗಿದೆ, ಪ್ರಾಫಿಟ್ ಗ್ರೋತ್ ತುಂಬಾ ಚೆನ್ನಾಗಿದೆ, ಸೇಲ್ಸ್ ಗ್ರೋತ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ನಂಬರ್ಸ್ ತುಂಬಾನೇ ಚೆನ್ನಾಗಿದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಅರವತ್ಮೂರು ಪರ್ಸೆಂಟ್ ಪ್ರಮೋಟರ್ ಹೋಲ್ಡಿಂಗ್ ಇದೆ. ಎಫ್ ಐ ಎಸ್ ನೋಡಬಹುದು, ಹದಿಮೂರುವರೆ ಪರ್ಸೆಂಟ್ ವರೆಗೂ ಬಂದಿದ್ದಾರೆ. ಈಗ ಮುಂಚೆ ನೋಡಬಹುದು ಒನ್ ಪರ್ಸೆಂಟ್ ಅಥವಾ ಬಿಲೋ ಒನ್ ಪರ್ಸೆಂಟ್ ಇದ್ದವರು ಕನ್ಸಿಸ್ಟೆಂಟ್ ಆಗಿ ಎವ್ರಿ ಕ್ವಾರ್ಟರ್ ರೈಸ್ ಮಾಡಿದ್ದಾರೆ ಸ್ಟೇಕ್ ಅನ್ನು ಲಾಸ್ಟ್ ಫೈವ್ ಕ್ವಾರ್ಟರ್ ಅಲ್ಲಿ. ತುಂಬಾ ಜನ ಹೇಳ್ತಾರೆ ಪಿ ಅಷ್ಟಿದೆ ಇಷ್ಟಿದೆ ಅಂತ, ಬಟ್ I P ನಲ್ಲೂ ಕೂಡ ಎಫ್ ಐ ಎಸ್ ಬೈ ಮಾಡಿದ್ದಾರೆ. ಜೊತೆಗೆ ಡಿ ಐ ಎಸ್ ಕೂಡ ಬೈ ಮಾಡಿದ್ದಾರೆ ನೋಡಬಹುದು, two point six one percent. ಹಿಂದೆ ಬರೀ ಜೀರೋ ಪಾಯಿಂಟ್ ಫೋರ್ ತ್ರೀ ಇದ್ರು, ಈಗ two point six one percent ಬಂದಿದ್ದಾರೆ. ಹಾಗೆ ಪಬ್ಲಿಕ್ ಹತ್ತೊಂಬತ್ತು ಪರ್ಸೆಂಟ್ ಇದೆ. So decent share holding pattern ಅಂತ ಹೇಳುವುದು. ಒಂದು ಸಣ್ಣ ಕಂಪನಿ ಆಗಿದ್ರು ಕೂಡ F I S D I S participation ಕೂಡ ಇದೆ. ಜೊತೆಗೆ ಮೆಜಾರಿಟಿ ಶೇರ್ಸ್ ಪ್ರಮೋಟರ್ಸ್ ಹತ್ರ ಇದೆ. ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತಾನೆ ಹೇಳ್ಬೋದು. ನಮಗೆ ಖುಷಿ ಏನಂತಂದ್ರೆ F I S D I catch ಮಾಡೋಕ್ ಮುಂಚೆನೆ ನಾವು ಕ್ಯಾಚ್ ಮಾಡಿದೀವಿ. ಸೊ ಅದೇ ನಮಗೆ ಖುಷಿ. ಯಾಕಂದ್ರೆ ನೋಡ್ಬೋದು, ಮೂರು percent, zero point two percent ಈ ರೀತಿ ಹೋಲ್ಡಿಂಗ್ ಇತ್ತು. ಸ್ವಲ್ಪ ರಿಸ್ಕ್ ತಗೊಂಡು ಇನ್ವೆಸ್ಟ್ ಮಾಡಿದಾಗ ಖಂಡಿತ ಒಳ್ಳೆ ರಿಟರ್ನ್ ಸಿಕ್ಕಿದೆ ಈ ಸ್ಟಾಕ್. ಹಾಗಂತ ಎಲ್ಲಾ ಸ್ಟಾಕ್ ಗಳಲ್ಲೂ ಇದೇ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತಲ್ಲ. ಯಾಕಂದ್ರೆ ಇದು ಮಾರ್ಕೆಟ್ ಚೆನ್ನಾಗಿ ಹೊಡೆತ ಕೊಡುತ್ತೆ ಕೆಲವು ಸಲ. ಬಟ್ ನಮ್ಮ ಸ್ಟಡೀಸ್ ಚೆನ್ನಾಗಿದ್ರೆ ಖಂಡಿತ ಹೊಡೆತಗಳು ರಿವಾರ್ಡ್ಗಳಾಗುತ್ತೆ. ಯಾಕಂದ್ರೆ ಇಲ್ಲೇ ನಾವು ಬೆಸ್ಟ್ ಎಕ್ಸಾಂಪಲ್ ನೋಡಿ, ಒನ್ ಇಯರ್ ಅಲ್ಲಿ ಹೊಡೆತ ಇಲ್ಲಿ ಚೆನ್ನಾಗೇ ಕೊಟ್ಟಿತ್ತು, ಮೂವತ್ತೈದು ಪರ್ಸೆಂಟ್ ಡೌನ್ ಆಗಿ. ಸೊ ಯಾರು ಪೇಷನ್ಸ್ ಇಂದ ಹೋಲ್ಡ್ ಮಾಡಿದ್ರು ಅವ್ರಿಗೆ ರಿವಾರ್ಡ್ ಕೂಡ ಕೊಟ್ಟಿದೆ ಏಯ್ಟಿ ಸೆವೆನ್ ಪರ್ಸೆಂಟ್. ಸೊ ಹಾಗಾಗಿ ಕಂಪನಿಯ ಬಿಸ್ನೆಸ್ ಕಡೆ ಕಾನ್ಸಂಟ್ರೇಷನ್ ಮಾಡಿ. ಕಂಪನಿಯ ಬಿಸ್ನೆಸ್ ಅಲ್ಲೇನು ಎಲ್ಲೋ ಅಂಡರ್ ಪರ್ಫಾರ್ಮೆನ್ಸ್ ಇರಲಿಲ್ಲ, ಬಿಸ್ನೆಸ್ ಚೆನ್ನಾಗಿದೆ ಇಯರ್ಲಿ ನಾವು ನೋಡಿದಾಗ. ಸೊ ಸ್ಟಾಕ್ ನಾರ್ಮಲ್ ಕರೆಕ್ಷನ್ ಆಗಿದೆ, ಮುಂದೆ ಕೂಡ ಕರೆಕ್ಷನ್ ಬರ್ಬೋದು. ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ನೀವು ಖಂಡಿತ next five years, ten years, ನಾನು ಲಾಂಗ್ ಟರ್ಮ್ ಅಂತ ಹೇಳಿದಾಗ ಮಿನಿಮಮ್ ಫೈವ್ ಇಯರ್ಸ್ ಅಂತ ಅಂದ್ಕೊಳ್ಬೇಕು ನೀವು. ಒನ್ ಇಯರ್ ಅಲ್ಲಿ ಏನಾಗುತ್ತೆ ಗೊತ್ತಿಲ್ಲ, ಯಾಕೆಂದ್ರೆ ಇದು ಮಾರ್ಕೆಟ್. ಒನ್ ಇಯರ್ ಅಲ್ಲಿ ಈ ರೀತಿ one eighty eight percent rally ಕೂಡ ಬರ್ಬೋದು ಅಥವಾ ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಡೌನ್ ಕೂಡ ಆಗ್ಬೋದು. ಬಟ್ ಕಂಪನಿಯ ಫ್ಯೂಚರ್ ನೋಡಿದ್ರೆ ಈ ಸೆಗ್ಮೆಂಟ್ ಅಲ್ಲಿ ಬೆಳವಣಿಗೆ ಅವಕಾಶ ಇದೆ.
ಹಾಗಾಗಿ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ಸ್ಟಡಿ ಮಾಡೋದಾದ್ರೆ ಖಂಡಿತ ಈಗಲೂ ಕೂಡ ಸ್ಟಡಿ ಮಾಡಬಹುದು. ಸೊ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಕಂಪನಿಯಲ್ಲಿ ಅಂತ. ಹಾಗೆ ನಾನು ಮೊದಲಿಗೆ ಹೇಳಿದಾಗ ಯಾರಾದ್ರೂ ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಿ ಬೈ ಮಾಡಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸೊ ನನಗೂ ಕೂಡ ಖುಷಿ ಆಗುತ್ತೆ, ನಿಮ್ಗೆ ಲಾಭ ಆದ್ರೆ ಖಂಡಿತ ನನಗೆ ಖುಷಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.